ಏಳು ಕೋಟೆ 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 ಚಾಂಗ್ಮಲವ್ ಚಾಂಗ್ಮಲವ್ ಚಾಂಗ್ಮಲವ್. ನಮ್ಮ ಹೆಸರು ಲಕ್ಷ್ಮಣ ಅಂತ,
ಲಕ್ಷ್ಮಣ ಅಂತ. ಊರಂತಂದ್ರಿ?
ಹರಪನಹಳ್ಳಿ ತಾಲೂಕು ನಿಟ್ಟೂರು ಅಂತ.
ಅಪ್
ನಾವು ಮೈಲಾರಿಂದ ಬಂದೀವಿ.
ಮೈಲಾರಿಂದ ರೀ.
ಹ್ಞೂ,
ಸೊ ಏನು ನಿಮ್ದೊಂದು ಇದ್ರ ಬಗ್ಗೆ?
ನಾವು ಗೊರಪ್ಪ.
ಬರಪ್ಪ.
ಹ್ಞೂ, ನಾವು ಗೊರಪ್ಪರು. ಆಮೇಲೆ ಚಾಕ್ರಿ ಮಾಡಕ್ಕೆ ಬಂದೀವಿ, ಅಮ್ಮನ ಹತ್ರಕ್ಕ ಸೇವೆ ಮಾಡಕ್ಕೆ ಬಂದೀವಿ.
ಓಹೋ, ಸೇವೆ ಮಾಡಕ್ ಬಂದಿರಿ.
ಹ್ಞೂ, ರೈತರು ನಾವು, ರೈತರು ಮಕ್ಕಳೆಲ್ಲ ದುಡಿಮೆ ಮಾಡ್ತಾರ, ಚೆನ್ನಾಗದೇವಿ.
ಪ್ರತಿ ವರ್ಷ ಬರ್ತೀರಿ? ಓಹೋ, ಹಾಂ ಹಾಂ. ಸೊ ಅಮ್ಮನ ಸೇವೆ.
ಅಣ್ಣ ತಂಗಿ ಇವರಿಬ್ರು, ಎಲ್ಲಮ್ಮ ಮೈಲಾರಲಿಂಗಪ್ಪ ಅಣ್ಣ ತಂಗಿ.
ಹೌದ್ರಿ, ಮೈಲಾರ. ಹಾಂ ಹಾಂ ಹಾಂ.
ಹಂಗಾಗಿ ನಾವು ಸೇವೆ ಮಾಡಕ್ಕೆ ಬಂದಿರ್ತೇವೆ. ನಮ್ಮ ಮನ್ಯಾಗ ಎಲ್ಲಮ್ಮ ಅದಾಳ, ಮೈಲಾರಲಿಂಗಪ್ಪನ ಅದಾನ, ಇಬ್ರು ಅದಾರ ಇಬ್ರು ಅದಾರ.
ಇಬ್ರು.
ಇಬ್ರು ಇರೋದಕ್ಕೆ ನಾವು ಎರಡು ದೇವ್ರಿಗೆ ನಡ್ಕಂತೀವಿ.
ಈಗ ಜಾತ್ರೆ ಐತಲ್ಲ ಮೊನ್ನೆ ರೀ, ಸೊ ಹೋಗಿದ್ರ ಹಂಗಾರ ಅಲ್ಲಿ ನೀವು ಮೈಲಾರಿಂಗ?
ಎಲ್ಲಿ? ದೇವ್ರ ಗುಡ್ದಾಗ.
ದೇವ್ರ ಗುಡ ಅಲ್ಲ?
ಹಾಂ, ದೇವ್ರ ಗುಡ್ಡ ಅದ, ರಾಣೆಬೆನ್ನೂರು ತಾಲೂಕು ದೇವ್ರ ಗುಡ್ಡ ಅದು.
ರಾಣೆಬೆನ್ನೂರು ದೇವ್ರ ಗುಡ್ಡ.
ರಾಣೆಬೆನ್ನೂರು ತಾಲೂಕು ದೇವ್ರ ಗುಡ್ಡ. ಇದು ಬಳ್ಳಾರಿ ಜಿಲ್ಲಾ ಹಡಗಲಿ ತಾಲೂಕು, ಬಳ್ಳಾರಿ ಜಿಲ್ಲಾ ಹಡಗಲಿ ತಾಲೂಕು ಮೈಲಾರಲಿಂಗ.
ಹ್ಮ್ ಹ್ಮ್ ಹ್ಮ್. ಮೈಲಾರಿಂಗ.
ಹ್ಞೂ,
ಎರಡು ನೆಪ್ ಮೇಲೆ ನಿಂಗೆ
ಹಾಂ, ಹೇಳದ.
ಇದು ಎಷ್ಟು ವರ್ಷ ಆಯ್ತು ರೀ ನಿಮ್ಮ ಕಾಯಕ ಸುಮಾರು?
ನಾವು ಐದು ಪೈಸೆದಿಂದ ಐದು ಪೈಸೆದಿಂದ ನಾವು ಸೇವೆ ಮಾಡಾಕತ್ತೀವಿ. ಐದು ಹತ್ತು ಪೈಸೆ ಇದ್ವಲ್ಲ, ಅಲ್ಲಿಂದನೇ ಸೇವೆ ಮಾಡಾಕತ್ತೀವಿ. ಲೆಕ್ಕ ಮಾಡ್ರಿ ಎಲ್ಲಿಂದ ಎಲ್ಲಿಗೆ ಆಕತಿ.
ಮೂವತ್ತು ನಾಲ್ಕು ವರ್ಷ ಆಯ್ತಪ್ಪ, ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು,
ಹಾ, ಇಲ್ಲ, ಮೂವತ್ತು ವರ್ಷ ಆಗಿದೆ.
ಇಲ್ಲ, ನಲ್ವತ್ತು ವರ್ಷ ಬಂತು.
ನಾಲ್ಕು ವರ್ಷ ಆಯ್ತು ಗೌಡ್ರು, ನಾಲ್ಕು ವರ್ಷ ಆಯ್ತು. ನಾ ನಾವು ನಾಲ್ಕು ವರ್ಷ ಹದಿನೈದು ವರ್ಷ ಇದ್ದೇವೆ, ಐದು ಪೈಸೆ ಐದು ಪೈಸೆ ಇದ್ದೇವೆ ನಮ್ಮ ಚಾಣಗಡೆ.
ಹಾ, ಎಲ್ಲ ಅವ್ರ ಕಾರಣ ಅದು.
ಹಾಂ, ಅವ್ರು ಇವ್ರು ನಾವು ಒಂದೇ ವಾರಿಗೆ
ಅಂದ್ರೆ ಕೃಷಿ ಕಾಯಕದ ಜೊತೆಗೇನೆ ಇದು ಕೂಡ ಮಾಡ್ತೀರಿ ನೀವು?
ಹ್ಞೂ, ಇಪ್ಪತ್ನಾಲ್ಕು ತಾಸು ಇದ ಕೆಲಸ ಅಲ್ಲ, ನಮ್ಮ ಮನೆ ಕೆಲಸ ಮಾಡ್ಕೊಂತ ನಾವು ಬಾಸ್ಕೆ ಬಾಸ್ಕೆಟ್ ಎಣಿತೀವಿ, ತಲೆ ಮೇಲೆ ತರಕಾರಿ ವ್ಯಾಪಾರ ಮಾಡೀವಿ, ತರಕಾರಿನೂ ಮರೀವಿ, ಎಲ್ಲ ಮರೀವಿ.
ಅಲ್ಲ. ಸೊ ಯಾವ ಹಾ
ಎಲ್ಲ ಮಾಡಿ ಈಗ ಮಕ್ಕಳು ಶಾಲೆಗೆ ಓದಿಸಿ ಅವ್ರವ್ರ ದುಡಿಮೆ.
ಹಾ ಹಾ. ಎಷ್ಟು ಜನ ಮಕ್ಕಳು?
ಮೂರು ಮಂದಿ ಗಂಡು ಮಕ್ಳು ಅದಾರ. ಮೂರು ಮಂದಿ ಗಂಡು ಮಕ್ಳ ಒಳಗೆ ಒಬ್ಬ ಬೆಂಗಳೂರಾಗ ಕೆಲಸ ಮಾಡ್ತಾನ, ಒಬ್ಬ ಟೈಲ್ಸ್ ಹಾಕ್ತಾನ, ಒಬ್ಬನ್ ಭತ್ತ ಕೊಯ್ಯ ಮಿಷನ್ಗೆ ಹೋಗಾನ.
ಹಾ ಹಾ.
ಎಲ್ಲಿ ಹೋಯ್ತಾರೆ ಜಿದ್ದ ತಗೊಳ್ಳಿ ಇವು.
ಇದು ಹೆಂಗ್ರಿ, ಇದು ಪರಂಪರೆ ಇರ್ತದೋ ಅಥವಾ ನೀವು ತಗೊಂಡ್ರಿ?
ನಮ್ಮ ಅಪ್ಪಾರ್ ಮಾಡಿದ ಕಾಯ್ಕೆನ ಇದು.
ಇದು ಹಿಂಗ್ರೆ?
ಹ್ಞೂ, ನಮ್ಮ ಅಪ್ಪಾರ್ ಮಾಡಿದ್
ಯಾಕಂದ್ರೆ ದೀಕ್ಷೆ ತಗೊಂಡ್ ಮಾಡ್ತಾರ ಅಂತ ಕೇಳ್ಬಿಟ್ಟಿದಾರ ನಾನು, ಅದಕ್ಕೇನು ವಂಶ ಪರಂಪರೆ ಬರ್ತದೋ?
ವಂಶ ಪರಂಪರೆನೇ ಇರೋದಿದು.
ಹಾ ಹಾ.
ನಮ್ಮ ಅಪ್ಪಾರ್ ಮಾಡಿದ ಕಾಯ್ಕೆನ ನಾವು ಮಾಡಕತ್ತೀವಿ.
ಅದನ್ನ ಮುಂದೆ.
ನಾವು ಮಾಡಿದ ಮೇಲೆ ನಮ್ಮ ಮಕ್ಕಳಿಗೆ ಬರಲಿಲ್ಲ ಅಂದ್ರೆ ನಮ್ಮ ಮೊಮ್ಮಕ್ಕಳಿಗಾರ ಬರ್ತೈತಿ.
ಹಾ ಹಾ. ಕಂಪ್ ಹಾ ಹಾ ಹಾ.
ಮುಂದೆ ಮುಂದೆ ನಮ್ಮ ಮೊಮ್ಮಕ್ಕಳಿಗಾರ ಬರ್ತೈತಿ, ಯಾರಿಗಾರ ಒಬ್ಬರಿಗೆ,
ಅದು
ಕಾಯಂ ಇದ್ದಿದ್ದ ಬರಲ್ಲ ಹಾಗೆ.
ಎಲ್ಲರಿಗೆ ಅಲ್ಲ. ಅವ್ರ ಮೂರು ಮಂದಿ ಗಂಡು ಮಕ್ಳು ಅದಾರಲ್ಲ, ಮೂರು ಮಂದಿ ಒಳಗೆ ಒಬ್ಬರಿಗೆ ಬರ್ತೈತಿ ಯಾರಿಗಾರ.
ಹಾ ಹಾ
ನಾವು ಡೆತ್ ಆದ್ರೆ, ನಾವು ಡೆತ್ ಆಗ್ಲಿಲ್ದ ಯಾರಿಗೂ ಮಾಡಕ್ ಬರಲ್ಲ,
ಹಾ ಹಾ.
ಮರ ಬರೋದಪ್ಪ, ಯಾ ನೀ ದತ್ತ ಹತ್ತಕ್ಕೆ ಯಾರಿಗೆ ಬರ್ಲಕ್ಕೆ ಬರ್ತದೆ ಮಾಡಿ.
ಬರಲ್ಲ ಅದು.
ಹ್ಞೂ, ನೀವು ಆ ಮಾಡ್ಕೆಲ್ಲ ಬರೋದು.
ಹ್ಞೂ.
ಹ್ಞೂ, ಇವು ಎತ್ತೆ ಗಾಡಿ ನೋಡ್ರಿ ಕಿಲ್ಲಿ.
ಓ,
ಹಾಂ, ಜಿದ್ದ ಜಿದ್ದ.
ಯಾಕಂದ್ರ.
ಏಳು ಕೋಟೆ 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 ಚಾಂಗ್ಮಲೋ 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 ಹರ್ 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 ಹರ್.